ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಮೂರನೇ ಅಧ್ಯಾಯ ಆರನೇ ವಚನ ಓದಿಕೊಳ್ಳೋಣ. ಆ ಸ್ತ್ರೀಯು ಆ ಮರದ ಹಣ್ಣನ್ನು ತಿನ್ನುವುದಕ್ಕೆ ಉತ್ತಮವಾಗಿಯೂ ನೋಡುವುದಕ್ಕೆ ರಮ್ಯವಾಗಿಯೂ ಜ್ಞಾನೋದಯಕ್ಕೆ ಅಪೇಕ್ಷಿಸತಕ್ಕದ್ದಾಗಿಯೂ ಇದೆ ಎಂದು ತಿಳಿದು ಅದನ್ನು ತೆಗೆದುಕೊಂಡು ತಿಂದಳು. ಸಂಗಡ ಇದ್ದ ಗಂಡನಿಗೂ ಕೊಡಲು ಅವನು ತಿಂದನು. ಸರಿ, ಇಲ್ಲಿ ನಾವು ನೋಡುವಂಥದ್ದು ಮರದ ಹಣ್ಣು ನೋಡೋದಕ್ಕೆ ಬಹು ಆಕರ್ಷಣೀಯವಾಗಿತ್ತು. ದೇವರೇ ಆ ರೀತಿ ಅದನ್ನ ಸೃಷ್ಟಿ ಮಾಡಿದ್ರು. ಸರಿ, ಯಾಕೆ ಯಾಕೆ ನೋಡೋದಕ್ಕೆ ಅದು ರಮ್ಯವಾಗಿತ್ತು, ಚೆನ್ನಾಗಿತ್ತು ಅಂದ್ರೆ ದೇವರೇ ಆ ರೀತಿ ಸೃಷ್ಟಿ ಮಾಡಿದ್ರು. ಯಾಕೆ? ಯಾವುದನ್ನು ಆರಿಸಿಕೊಳ್ಳುತ್ತೇವೆ, ಪ್ರತಿದಿನ ಯಾವುದನ್ನು ಆರಿಸಿಕೊಳ್ಳುತ್ತೇವೆ ಅದು ದೇವರು ನೋಡ್ತಾ ಇರ್ತಾರೆ. ಇವತ್ತು ಎಲ್ಲ ಅಟ್ರಾಕ್ಷನ್ಗೆ ಒಳಗಾಗಿದ್ದಾರೆ. ಅಟ್ರಾಕ್ಷನ್ಗೆ ಒಳಗಾಗಿ ದೇವರನ್ನ ಬಿಟ್ಟು ಬಿಡ್ತಾರೆ. ಸೃಷ್ಟಿಯನ್ನ ಹಿಂಬಾಲಿಸಿ ಸೃಷ್ಟಿಕರ್ತನ ಬಿಡುವಂತ ಮನುಷ್ಯ ಜಾತಿ ಇವತ್ತು ಲೋಕದಲ್ಲಿದ್ದಾರೆ. ಪ್ರಿಯರೇ, ಬೇಡ. ಸೃಷ್ಟಿಕರ್ತನಾದ ದೇವರು ಇವೆಲ್ಲವುಗಳಿಂದಲೂ ಸುಂದರವಾಗಿದ್ದಾರೆ. ಅವರು ಪ್ರೀತಿಯುಳ್ಳವರಾಗಿದ್ದಾರೆ. ಅವರಿಗೆ ನಿನ್ನೊಂದಿಗೆ ಫೆಲೋಶಿಪ್, ಅನ್ಯೋನ್ಯತೆ ಬೇಕು. He needs fellowship with you. ಪ್ರತಿದಿನ ಅವರೊಂದಿಗೆ ಅನ್ಯೋನ್ಯ ಉಳ್ಳವನಾಗಿರು. ನಿನ್ನ ಕೆಲಸ, ನಿನ್ನ ಸೇವೆ, ನಿನ್ನ ಬಿಸ್ನೆಸ್, ನಿನ್ನ ಪ್ರೊಫೆಷನ್, ವಿದ್ಯಾಭ್ಯಾಸ ಏನೇ ಇರಬಹುದು, have time with God. ದೇವರೊಂದಿಗೆ ಸಮಯ ಕಳಿ. ಸೃಷ್ಟಿ ಅಥವಾ ಸೃಷ್ಟಿಕರ್ತ ದೇವರ ಮನುಷ್ಯನಾಗಬೇಕಾದ್ರೆ ಎಲ್ಲ ಕಷ್ಟದಲ್ಲೂ ಎಲ್ಲ ಶೋಧನೆಯಲ್ಲೂ ನಾನು ನೀನು ಸೃಷ್ಟಿಕರ್ತನನ್ನೇ ಆರಿಸ್ಕೊಳ್ಬೇಕು. ಸರಿನಾ? ಇದು ದೇವರ ಮಕ್ಕಳಿಗೆ ತಕ್ಕಂತ ಪಾಠ. ನಾನು ನೀನು ಪ್ರತಿದಿನ ಅಪ್ಪ ನಿನ್ನನ್ನು ಸ್ತುತಿಸ್ತೇನೆ, ನೀನು ಪ್ರೀತಿಸ್ತೇನಪ್ಪ, ನೀನು ಒಳ್ಳೆಯವನು, ನೀನ್ ನನಗೆ ಬೇಕು ದೇವರು ಎಂಬುದಾಗಿ ನಾವು ದೇವರನ್ನ ಪ್ರೀತಿಸುವವರಾಗಿರ್ಬೇಕು. ದೇವರನ್ನ ನಾನು ನೀನು ಹಿಂಬಾಲಿಸುವವರಾಗಿರ್ಬೇಕು. ಪ್ರತಿದಿನ ಅವರನ್ನ ಹಿಂಬಾಲಿಸಿ ಸೃಷ್ಟಿಕರ್ತನಾದ ದೇವರನ್ನ ಸ್ಮರಿಸಿರಿ ಪ್ರಿಯರೇ. ಖಂಡಿತವಾಗಿ ನೀವು ನೋಡ್ರಿ, ನಿಮ್ಮಲ್ಲಿ ಒಂದು ಶಾಂತಿ, ಸಮಾಧಾನ, ಒಂದು ನೆಮ್ಮದಿ ನನಗೆ ನಿನಗೆ ಇರುತ್ತೆ. ಕರ್ತನ ತಾನೇ ಆ ರೀತಿ ನನ್ನ ನಿನ್ನ ನಡೆಸಲಿ. ಆಮೇನ್. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದರೂ ನಿಮ್ಗೆ ಸ್ತೋತ್ರ. ಹೌದು ಸ್ವಾಮಿ, ಈ ಲೋಕ ಆಕರ್ಷಣೀಯವಾಗಿದ್ರು ಈ ಲೋಕ ನಾಶವಾಗುವುದಕ್ಕೆ ಇಡಲ್ಪಟ್ಟಿದೆ. ಆದ್ರಿಂದ ನಾವು ಈ ಲೋಕವನ್ನ ಆರಿಸಿಕೊಳ್ಳದೆ ಸೃಷ್ಟಿಕರ್ತನಾದ ನಿನ್ನನ್ನ ಆರಿಸಿಕೊಳ್ಳುವಾಗೆ ನಮ್ಮೆಲ್ಲರಿಗೂ ಕೃಪೆ ಕೊಡು. ಆ ರೀತಿ ನೀನು ಮಾಡಿದ್ಯಾ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು, ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ, ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.